ಫಿಲಂ ಚೆನ್ನಾಗಿದೆ.
ನೋಡಿ, ಚೆನ್ನಾಗಿದೆ ಫಿಲಂ, ಸೂಪರ್.
ಇದೆ, ಚೆನ್ನಾಗಿದೆ, ತುಂಬ ಇಷ್ಟ ಆಗಿದೆ. Super dance, super fight, super acting, ಚೆನ್ನಾಗಿದೆ ಫಿಲಮ್.
ವಿಲ್ಲನ್ ವಿಲ್ಲನ್ ಖರಾಬ್ ಆಗಿದ್ದಾರೆ. ನನ್ಗೆ ಇಷ್ಟ ಆಯ್ತು ವಿಲ್ಲನ್ದು. ಅದೇನಾಗ್ತದೆ ಅಂತ ಗೊತ್ತಿಲ್ಲ ಅವ್ರ ಹತ್ರ.
ಚೆನ್ನಾಗಿದೆ. ಸಿನಿಮಾ ಚೆನ್ನಾಗಿದೆ.
ಸಿನಿಮಾ ನೋಡಿದ್ರೆ ಚೆನ್ನಾಗಿತ್ತು. ಅವ್ರ ಹೀರೋ ಚೆನ್ನಾಗಿ ಮಾಡಿದ್ದಾರೆ. ಆ ಡ್ಯಾನ್ಸ್ ಎಲ್ಲ ಖರಾಬ್ ಆಗಿತ್ತು. ಫಿಲಮ್ ಹೋಗ್ಬಿಟ್ಟು ನೋಡ್ಬೋದು, ಫ್ಯಾಮಿಲಿ ಎಲ್ಲ ಖರಾಬ್ ಆಗಿದೆ. ವಿಲ್ಲನ್ ವಿಲ್ಲನ್ ಖರಾಬ್ ಮಾಡಿದ್ದಾರೆ ವಿಲ್ಲನು. ಅದು ಸೆಕೆಂಡ್ ಹಾಫ್ ಇಂದ ಚೆನ್ನಾಗಿದೆ.
ಹೀರೋಯಿನ್ ಇಷ್ಟ ಆಗಿಲ್ವಾ?
ಹೀರೋಯಿನ್ ಕೂಡ ಖರಾಬ್ ಆಗಿದ್ದಾರೆ. ಇವ್ರಿಗೆ ಲವ್ ಮಾಡೋಣ ಅಂತ ಖರಾಬ್ ಆಗಿದ್ದಾರೆ.
ಹೀರೋಯಿನ್.
ಚೆನ್ನಾಗಿದೆ ಫಿಲಮು.
ಸೂಪರ್, ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ sir. Super super hit sir film, super cinema.
ಸಖತ್ತಾಗಿದೆ. ಕ್ಲೈಮ್ಯಾಕ್ಸ್ ಅಂತೂ ಸೂಪರ್ ಆಗಿದೆ. ಕಣ್ಣಲ್ಲಿ ನೀರ್ ಬಂದು ಕಾಲ್ ಗಂಟೆ ಹತ್ತು ಹತ್ತು ಸಾಕಾಗ್ಬಿಟ್ಟಿದೆ. ತಂದೆ ಸೆಂಟಿಮೆಂಟ್, ಮಗಳು ಮತ್ತೆ ದುಡ್ಡಿನ ವಿಷಯ ಕೂಡ ತುಂಬಾ ಇದೆ. ದುಡ್ಡು ಯಾವತ್ತೂ ಬರೋದಿಲ್ಲ ಸರ್, ಪ್ರೀತಿ ವಿಶ್ವಾಸನೇ ಬರೋದು. ಯಾವತ್ತೂ ಬದುಕ್ಬೇಕಾದ್ರೆ ಪ್ರೀತಿಯಿಂದ ಬದುಕಿ, ಪ್ರೀತಿಯಿಂದ ಇದ್ ಮಾಡಿ. ಫಿಲಂ ಸಖತ್ತಾಗಿದೆ ಸರ್, ಸೂಪರ್ ಆಗಿದೆ, ನೋಡ್ಬೋದು, ಎಲ್ಲ ಬಂದು ನೋಡಿ.
ತುಂಬಾ ಚೆನ್ನಾಗಿದೆ ಮೂವಿ. ಅಳು ಬಂದ್ಬಿಡುತ್ತೆ ಲಾಸ್ಟ್ ಅಲ್ಲಿ. ಒಳ್ಳೇದಾಗ್ಲಿ ಈ ಇಡೀ ಚಿತ್ರತಂಡ. ಇನ್ನು ಒಳ್ಳೆ ಒಳ್ಳೆ ಮೂವಿ ತೆಗಿಲಿ ಅಂತ ಹೇಳಿ ಅವ್ರು ಆಶಿಸ್ತೇನೆ. ಒಳ್ಳೇದಾಗ್ಲಿ.
ಬಹಳ ಫೈನ್ ಆಗಿದೆ ಸರ್. ಒಂಥರ ಅಳುನೇ ಬರುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಪಿಕ್ಚರ್ ಸೂಪರ್ ಹಿಟ್ ಆಗ್ಲಿ.
ಚೆನ್ನಾಗಿದೆ ಬಾಸ್. ಹೊಸ ಪ್ರತಿಮೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನನಗೂ ಲವ್ ಆಗಿದೆ ಅನ್ನೋ ಫಿಲಮ್ ತುಂಬಾ ಎಂಟರ್ಟೈನ್ಮೆಂಟ್ ಆಗಿದೆ. ಹೊಸ ಪ್ರತಿಮೆಗಳಿಗೆ ಅವಕಾಶ ಅವಕಾಶ ಮಾಡಿಕೊಟ್ರೆ ಓಕೆ, ಸೂಪರ್, ಚೆನ್ನಾಗಿದೆ.
ಹೀರೋ ಹೀರೋಗಿಂತ ಹೀರೋಯಿನ್ ಹಬ್ಬ super. Super sir, super movie. Thank you. ನಮ್ಮ ಮೂವಿ ಬಂದಿದೆ, ನಮಗೂ ಲವ್ ಆಗಿದೆ. ದಯವಿಟ್ಟು ಎಲ್ಲ ಬಂದು ನೋಡಿ. Thank you to all, thank you so much.
ತುಂಬಾ ಮೂವಿ ತುಂಬಾ ಹಾರ್ಟ್ ಟಚಿಂಗ್ ಆಗಿದೆ. ಒಂದು ಹೆಣ್ಮಗು ಇಟ್ಕೊಂಡಿರೋ ಪೇರೆಂಟ್ಸ್ ಮಕ್ಕಳಿಗೋಸ್ಕರ ಎಷ್ಟೊಂದು ಒದ್ದಾಡ್ತಾರೆ ಅನ್ನೋದು ಒಂದು ಸ್ಟೋರಿ ಇದು. ಆ, ಎಲ್ಲ ಲವ್ ಸ್ಟೋರೀಸು ಎಂಡಿಂಗ್ ಚೆನ್ನಾಗಿರುತ್ತೆ. ಬಟ್ ಇದರಲ್ಲಿ ಸ್ವಲ್ಪ ಟ್ರಾಜಿಡಿನೂ ಇದೆ, ಒಳ್ಳೆ ಮೆಸೇಜ್ ಇದೆ ಫ್ಯಾಮಿಲಿ ಬಗ್ಗೆ. ಒಂದು ಫ್ಯಾಮಿಲಿ ವ್ಯಾಲ್ಯೂಸ್ ಅನ್ನೋದು ಏನು ಅನ್ನೋದು ತೋರಿಸ್ಕೊಟ್ಟಿದ್ದಾರೆ. ಮಕ್ಕಳು ಅಷ್ಟೇ, ಅಪ್ಪ ಅಮ್ಮನ ಭಾವನೆಗಳಿಗೆ ಸ್ಪಂದಿಸ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಮೂವಿ ಚೆನ್ನಾಗಿದೆ, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು.
ಪಾತ್ರ ನೀವೇ ಹೇಳ್ಬೇಕು ಮೇಡಮ್, ಆಡಿಯನ್ಸ್ ನೋಡ್ಬಿಟ್ಟು ಹೇಳ್ಬೇಕು.
ಆಡಿಯನ್ಸ್ ರಿಯಾಕ್ಷನ್ ತುಂಬಾ ಚೆನ್ನಾಗಿದೆ. ನಿಮ್ಗೆ
ನಮ್ಗೆ ಖುಷಿ ಆಯ್ತು. ಫಸ್ಟ್ ಟೈಮ್ ಈ ತರ ನಾವು ಮಾಡಿರೋದು ತುಂಬಾ ಖುಷಿ ಆಯ್ತು.
ಹೇಗೆ ಸಿಕ್ತು ಸರ್ ಪಾತ್ರ?
ಮೇಡಮ್?
ಹೇಗೆ ಪಾತ್ರ ಸಿಕ್ತು ನಿಮ್ಗೆ?
ಇದು ನಾವೇ ಸ್ಕ್ರಿಪ್ಟ್ ಎಲ್ಲ ನಾವು ಬರ್ದಿದ್ದಲ್ಲ ಮೇಡಮ್. ಸೊ ಡೈರೆಕ್ಟ್ರು ಅವರು ನಮ್ಮನ್ನ ಬಿಟ್ಟು ಮಾಡಿ.
ಸಿನಿಮಾದಲ್ಲಿ ಪಾರ್ಟ್ ಮಾಡ್ಬೇಕಂತ ಯಾರಾದ್ರೂ ಹೇಳಿದ್ರೆ ಇಲ್ಲ ನೀವೇ ಮಾಡಿದ್ರೆ?
ಇಲ್ಲ ಮೇಡಮ್, ನಾವು ಬೇರೆಯವ್ರನ್ನ ಮಾಡಕ್ ಪ್ಲಾನ್ ಮಾಡಿದ್ರಿ. ಬಟ್ ಆ ಟೈಮ್ಗೆ ಯಾರು ನಮ್ಗೆ ಸಿಕ್ಕಿಲ್ಲ. ಹೊಸಬ್ರು ಹೆಂಗ್ ಹೋಗಿ ನಾವು ಅವ್ರ ಇದ್ರಲ್ಲಿ ಆಕ್ಟ್ ಮಾಡೋದು ಆ ಬ್ಯಾನರ್ ನಲ್ಲಿ ಅಂತ ಸ್ವಲ್ಪ ದೊಡ್ಡ ಸ್ಟಾರ್ಗಳು ಬ್ಯಾಕ್ ಆಗ್ಬಿಟ್ರು. ಆಮೇಲೆ ಡೈರೆಕ್ಟ್ರು ಬೇಡ ಸರ್, ನೀವೇ ಮಾಡಿ ಅಂತ ನನ್ಗೆ ಮೇಕಪ್ ಹಾಕ್ಸಿ ಅವ್ರು ಚೆಕ್ ಮಾಡಿದ್ರು. ಅದಾದ್ಮೇಲೆ ಅವ್ರಿಗೆ ಕಾನ್ಫಿಡೆಂಟ್ ಬಂದ್ಬಿಡ್ತು, ಇಷ್ಟಿದ್ರೆ ಸಾಕು, ಮಾಡಿ ಮುಗಿಸ್ಬಿಡೋಣ ಅಂತ ಆ ಡೈರೆಕ್ಟ್ರು ಮಾಡಿದ್ದೇ ಇದು.
ನಿಮಗೆ ಎಷ್ಟು ಕಾನ್ಫಿಡೆನ್ಸ್ ಇತ್ತು ಸರ್ ಸ್ಕ್ರೀನ್ ಮೇಲೆ?
ಮೇಡಮ್, ನಮ್ಗೆ ಇರುತ್ತೆ ಮೇಡಮ್, ಮುಂಚೆಯಿಂದ ನಮ್ಗೆ ಸ್ವಲ್ಪ acting interest.
Thank you sir.
Thank you, thank you, thank you.